Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಮೊದಲಿಗೆ ಅಜಿತ್ಗೆ ಡೌಟ್ ಬಂದಿರುತ್ತೆ, ಭೂಮಿ ಇಲ್ಲೇ ಎಲ್ಲೋ ಇದ್ದಾಳೆ ಅಂತ ಹೇಳ್ಬಿಟ್ಟು ಸತ್ಯನಂಗೆ ಮತ್ತು ಭಾಗ್ಯಕ್ಕಂಗೆ ಇಬ್ರಿಗೂ ಕೂಡ ಜೋರು ಮಾಡ್ತಾನೆ, ನೀವೇ ಏನೋ ಪ್ಲ್ಯಾನ್ ಮಾಡಿ ಭೂಮಿನ ಕರೆಸಿದ್ದೀರಾ ಅಂತ ಹೇಳಿ. ಹಾಗೆ ಒಂದ್ಸಲ ಭೂಮಿಗೆ ಕಾಲ್ ಮಾಡ್ತಾನೆ, ಭೂಮಿ ಎಲ್ಲಿದೀಯಾ ನೀನು ಅಂತ ಹೇಳ್ಬಿಟ್ಟು. ಆಗ ಭೂಮಿ ಹೇಳ್ತಾಳೆ, ಇದೇನು ಸಾಹೇಬ್ರೆ ಹೀಗೆ ಕೇಳ್ತಾ ಇದ್ದೀರಾ, ನೀವೇ ತಾನೇ ಅಂಗಡಿ ಹತ್ರ ಬಿಟ್ಟೋಗಿದ್ದು, ಎಲ್ಲೂ ಹೋಗಬೇಡ ಅಂತ ಹೇಳಿ, ಹಾಗಾಗಿ ನಾನು ಅಂಗಡಿ ಹತ್ರನೇ ಇದ್ದೀನಿ ಅಂತ ಭೂಮಿ ಹೇಳ್ತಾಳೆ. ಆದರೆ ಒಂದ್ಸಲ ವೀಡಿಯೋ ಕಾಲ್ ಮಾಡ್ತೀನಿ ರಿಸೀವ್ ಮಾಡು ಅಂತ ಹೇಳ್ತಾನೆ ಅಜಿತ್ತು. ಆಗ ಭೂಮಿ ವೀಡಿಯೋ ಕಾಲ್ ಮಾಡಿದ್ದನ್ನು ರಿಸೀವ್ ಮಾಡಲ್ಲ, ಕಟ್ ಮಾಡ್ತಾಳೆ. ಆಗ ಸತ್ಯನಂಗೆ ಜೋರು ಮಾಡ್ತಾನೆ, ನೀವೆಲ್ಲ ಏನೋ ಪ್ಲ್ಯಾನ್ ಮಾಡಿ ಇಬ್ಬರು ಭೂಮಿನ ಇಲ್ಲಿ ಕರೆಸಿದ್ದೀರಾ, ನೀವು ಸುಳ್ಳು ಹೇಳ್ಬೇಡಿ, ನನಗೆಲ್ಲ ಗೊತ್ತಾಗುತ್ತೆ ಸತ್ಯಣ್ಣ ಅಂತ ಹೇಳಿ ಹೇಳ್ತಾನೆ. ಆಗ ಇಬ್ಬರಿಗೂ ಕೂಡ ಹೇಳ್ತಾ ಇರ್ತಾನೆ, ನೀವೇನೋ ಪ್ಲ್ಯಾನ್ ಮಾಡಿ ಕರೆಸ್ಬಿಟ್ಟಿದ್ದೀರಾ ಭೂಮಿನ, ಸುಳ್ಳು ನನ್ನ ಹತ್ರ ನಡೆಯಲ್ಲ ಸತ್ಯಣ್ಣ, ನನಗೆಲ್ಲ ಗೊತ್ತಾಗುತ್ತೆ ಅಂತ ಹೇಳಿ ಸತ್ಯಣ್ಣಂಗೆ ಹಾಗೆ ಭಾಗ್ಯಕ್ಕಂಗೆ ಹೇಳ್ತಾ ಇರ್ತಾನೆ ಅಜಿತು. ಅಷ್ಟರಲ್ಲಿ ಈ ಕಡೆ ಶ್ರವಣ್ ಬರ್ತಾ ಇರ್ತಾನೆ. ಶ್ರವಣ್ ಬರ್ತಾ ಇರಬೇಕಾದ್ರೆ ಈ ಕಡೆ ಇವನು ಇರ್ತಾನಲ್ಲ ಕೇಡಿ, ಅವನು ಕೈ ಮುಗಿದು ಬೇಡ್ಕೊತಾನೆ, ಪ್ಲೀಸ್ ಸಾಹೇಬ್ರೆ ಈ ಕೇಸಿಂದ ನನ್ನನ್ನು ಹೇಗಾದರೂ ಪಾರು ಮಾಡಿ, ಅದರಲ್ಲೂ ಈ ಭಾಗ್ಯಕ್ಕನ ಗಂಡನ ಕೊಂದಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನನ್ನು ಅಜಿತ್ ಸಾಹೇಬರು ಜೈಲಿಗೆ ಹಾಕ್ಸ್ಬಿಟ್ಟಿದ್ದಾರೆ, ಇದರಿಂದ ನನ್ನನ್ನು ಪಾರು ಮಾಡಿ ಅಂತ ಹೇಳಿ ಕೈ ಮುಗಿದು ಬೇಡ್ಕೊತಾ ಇರ್ತಾನೆ. ಆಗ ಶ್ರವಣ್ಣು ನಾನು ಯಾವಾಗಲೂ ಸತ್ಯಕ್ಕೆ ಬೆಲೆ ಕೊಡೋದು ಅಂತ ಹೇಳಿ ಹೋಗ್ತಾನೆ. ಹಾಗೆ ಈ ಕಡೆ ಕೋರ್ಟಲ್ಲಿ ಭಾಗ್ಯಕ್ಕನ್ನ ಕಟ್ಕಟೆಯಲ್ಲಿ ನಿಲ್ಲಿಸ್ತಾನೆ. ಹಾಗೆ ಭಾಗ್ಯಕ್ಕನ್ನ ನಿಲ್ಲಿಸಿದ್ದಾದಮೇಲೆ ಮೊದಲಿಗೆ ಲಾಯರ್ ಸಾಹೇಬರು ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಏನೂ ಹೇಳುವುದಿಲ್ಲ, ನಾನು ಸತ್ಯಕ್ಕೆ ಬೆಲೆ ಕೊಡೋದು ಅಂತ ಹೇಳಿ ಹೇಳ್ಕೊಡ್ತಾನೆ ಭಾಗ್ಯಕ್ಕಂಗೆ. ಭಾಗ್ಯಕ್ಕೂ ಕೂಡ ಅದೇ ಹೇಳ್ಬಿಟ್ಟು ನಿಂತ್ಕೊತಾರೆ. ಈ ಈ ಕಡೆ ಒಂದು ವಿಡಿಯೋ ಇರುತ್ತೆ ಆ ಕೊಲೆಗಾರಂದು, ಆ ವಿ ಅಂದರೆ ಭಾಗ್ಯಕ್ಕರ ಮನೆ ಹತ್ರ ಓಡಾಡ್ತಿರೋದು. ಆ ವಿಡಿಯೋನ ಮೊದಲಿಗೆ ಜಡ್ಜ್ ಹತ್ರ ತೋರಿಸ್ತಾರೆ. ಆ ಜಡ್ಜು ಕೂಡ ಆ ವಿಡಿಯೋನ ನೋಡೋದಕ್ಕೆ ಪರ್ಮಿಷನ್ ತೊಗೊತಾರೆ. ಸರಿ, ಆ ವಿಡಿಯೋ ಏನಿದೆ ಕೊಡಿ ನೋಡೋಣ ಅಂತ ಹೇಳಿ ಇಸ್ಕೊತಾರೆ. ಆ ವಿಡಿಯೋನ ನೋಡ್ತಾ ಇರ್ತಾರೆ. ಯಾಕಂದರೆ ಅವನು ಅವ್ರ ಮನೆ ಹತ್ರ ಓಡಾಡ್ತಿರ್ ಕೊಲೆ ಆಗಿದ್ದ ದಿನ ಏನೇನಾಗುತ್ತೆ ನೋಡೋಣ ಅಂತ ಹೇಳಿ ಅಲ್ಲಿ ಓಡಾಡಿ ಓಡಾಡ್ತಿರ್ತಾನೆ ಫುಲ್ಲು. ಆ ವಿಡಿಯೋ ಒಂದು ಇಟ್ಕೊಂಡಿರ್ತಾರೆ. ಆ ವಿಡಿಯೋನ ಜಡ್ಜ್ ಹತ್ರ ತೋರಿಸ್ತಾರೆ. ಜಡ್ಜು ಕೂಡ ಆ ವಿಡಿಯೋನ ನೋಡಿ ಯಾರು ಸಾಕ್ಷಿ ಹೇಳೋರು ಕರೆಸಿ ಅಂತ ಹೇಳ್ತಾರೆ. ಆಗ ಪಕ್ಕದ ಮನೆ ಭಾಗ್ಯಕ್ಕೆ ಅವ್ರ ಮನೆ ಪಕ್ಕದ ಮನೆ ಅವರ ಫ್ರೆಂಡ್ ಸಮೇತ ಇರ್ತಾರೆ, ಅವರನ್ನೆಲ್ಲ ಕರ್ಕೊಂಡು ಬಂದಿರ್ತಾರೆ. ಅವರು ಕೂಡ ಮೊದಲಿಗೆ ಕರೆಸ್ಬಿಟ್ಟು ಸತ್ಯವನ್ನೇ ಬಿಟ್ಟು ಬೇರೆ ಏನೂ ಹೇಳೋದಿಲ್ಲ ಅಂತ ಹೇಳಿ ಕರೆಸ್ತಾರೆ. ಆಗ ಅವರು ಕೇಳ್ತಾರೆ ಭಾಗ್ಯಕ್ಕೆ ಯಾವ ಥರ ಭಾಗ್ಯಕ್ಕ ಅಂತ ಹೇಳಿಬಿಟ್ಟು.
ಆಗ ಅವ್ರು ಹೇಳ್ತಾರೆ, ಭಾಗ್ಯಕ್ಕ ಒಂದು ಇರುವೆನೂ ಕೂಡ ಸಾಯಿಸ್ತವ್ರಲ್ಲ, ನಮ್ಮನೆ ಹತ್ರ ಒಂದು ಹಾವು ಬಂದಿತ್ತು, ಆ ಹಾವನ್ನು ಪ್ರಾಣಿಗೆ ಹಿಂಸೆ ಮಾಡಬಾರ್ದು ಅಂತ ಹೇಳಿ ಓಡಿಸಿದ್ರು. ಹಾಗೆ ಆ ಥರ ಹೆಂಗಸು ಈ ಥರ ಕೊಲೆ ಮಾಡಿರೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿ ಹೇಳ್ತಾಳೆ ಅವ್ರ ಫ್ರೆಂಡು. ಆಗ ಜಡ್ಜ್ ಸಾಹೇಬರು ಸರಿ ಹೋಗಿ ಅಂತ ಹೇಳ್ತಾರೆ. ಮತ್ತು ಅಜಿತನ್ನ ಕರಿಬೇಕು ಅಂತ ಹೇಳ್ತಾರೆ. ಅಜಿತನು ಕೂಡ ಈ ಕಡೆ ಕರೆದಾಗ, ಕೊಲೆ ಮಾಡಿದ ದಿನ ನೀವು ನೋಡಿದ್ರಾ ರುದ್ರನ ಅಂತ ಹೇಳ್ತಾರೆ. ಆಗ ಹೌದು ಸಾಹೇಬ್ರೆ, ನಾನು ಫಸ್ಟು ಕೇಳಿದಾಗ ಇಲ್ಲ ಊರಲ್ಲೇ ಇಲ್ಲ ಅಂತ ಹೇಳಿದರು. ನೀವು ಆವತ್ತಿನ ದಿನ ಮತ್ತೆ ಅವ್ರ ಮನೆ ಹತ್ರನೇ ಓಡಾಡ್ತಿದ್ರು, ಅದಕ್ಕೆ ಡೌಟ್ ಬಂದು ನಾನು ಅರೆಸ್ಟ್ ಮಾಡಿ ಅವರನ್ನು ಲಾಕಪ್ಪಲ್ಲಿಟ್ಟಿದ್ದೆ ಅಂತ ಹೇಳಿ ಅಜ್ಜಿ ಸಾಹೇಬರು ಹೇಳ್ತಾರೆ. ಆಗ ಇವನನ್ನು ಕರೆಸ್ತಾರೆ, ಕೇಡಿನೂ ಕೂಡ. ಕೇಡಿ ಸತ್ಯವನ್ನು ಬಿಟ್ಟು ಏನೂ ಹೇಳೋದಿಲ್ಲ ಅಂತ ಹೇಳಿ ಅವನು ಕೂಡ ಹೇಳ್ತಾನೆ. ಆಗ ಸಾಹೇಬ್ರೆ, ನನ್ನನ್ನು ನಾನು ಊರಲ್ಲಿ ಗಾಬರಿಲಿ ಇವರು ಅರೆಸ್ಟ್ ಮಾಡ್ತಾರೆ ಅಂತ ಹೇಳಿ ಊರಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟಿದ್ದೆ. ಈ ಕೇಸಿಂದ ನನ್ನನ್ನು ಪಾರು ಮಾಡಿ ಸಾಹೇಬ್ರೆ, ನನ್ನನ್ನು ಕೊಲೆಗಾರ ಅಂತ ಹೇಳಿ ನನ್ನನ್ನು ಲಾಕಪ್ಪಲ್ಲಿ ಹಾಕಿದ್ದಾರೆ ಅಜಿತ್ ಸಾಹೇಬರು ಸಿಗಾಕ್ಸೋಕ್ಕೆ ಅಂತ ಹೇಳಿ ಅಂತ ಹೆದ್ರುಕೊಂಡು ನಾನು ಈ ಥರ ಹೇಳಿದ್ದೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಪಾಪ ಭಾಗ್ಯಮ್ಮ ತುಂಬಾ ನೊಂದ್ಕೊತಾಳೆ, ಈ ಥರ ಹೇಳ್ತಿದ್ದಾರಲ್ಲ ಅಂತ ಹೇಳಿ. ಮತ್ತು ಪಕ್ಕದ ಮನೆ ಇನ್ನೊಬ್ಬರು ಹೆಂಗ್ಸಿರ್ತಾರೆ, ಅವಳನ್ನು ಕೂಡ ಕರೆಸ್ತಾರೆ. ಅವಳು ಕೂಡ ತುಂಬಾ ಒಳ್ಳೆಯವಳು, ಆದರೆ ಕೇಡಿ ಮಾತಿಗೆ ಬೆಲೆ ಕೊಟ್ಟು ಅಮೌಂಟ್ ಇಸ್ಕೊಂಡು ಈ ಥರ ಸುಳ್ಳು ಹೇಳಿರ್ತಾಳೆ. ಇಲ್ಲ, ಇವರು ದಿನಾಲೂ ಜಗಳ ಆಡೋರು, ನಾನು ಡೈಲಿ ನೋಡ್ತಿದ್ದೆ, ಒಂದಿನ ಚಾಕು ಹಿಡ್ಕೊಂಡು ಗಂಡನ ಸಾಯಿಸೋಕ್ಕೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾಳೆ. ಆಗ ಎಲ್ಲರಿಗೂ ಶಾಕ್ ಆಗುತ್ತೆ, ಭೂಮಿಗೆ ಅಜಿತ್ಗೆ ಎಲ್ಲರಿಗೂ ತುಂಬಾ ಶಾಕ್ ಆಗುತ್ತೆ ಈ ಥರ ಹೇಳಿದ್ದನ್ನು ಕೇಳಿ. ಇಡುಮ್ಮಿ ತುಂಬಾ ಸುಳ್ಳು ಹೇಳ್ತಾಳೆ. ಹಾಗೆ ಹೊರಗಡೆ ಭೂಮಿ ಇದ್ದಾಗ ಅವಳು ಬರ್ತಿರ್ಬೇಕಾದ್ರೆ ಭೂಮಿ ಹೇಳಿರ್ತಾಳೆ, ಅಕ್ಕ ನಮ್ಮಮ್ಮಂಗೆ ನೀವು ಇವತ್ತು ಸಾಕ್ಷಿ ಹೇಳಲೇಬೇಕು ಅಂತ. ಆಗ ಭೂಮಿ ಹತ್ರ ಹೇಳಿರ್ತಾಳೆ, ಇನ್ಯಾರಿಗೆ ಸಾಕ್ಷಿ ಹೇಳೋದು ಭೂಮಿ, ನಿಮ್ಮ ಅಮ್ಮನಂಥ ಒಳ್ಳೆಯ ಅಮ್ಮನಿಗೆ ಸಾಕ್ಷಿ ಹೇಳ್ದಲೆ ಅಂತ ಹೇಳಿ ಹೇಳಿರ್ತಾಳೆ. ಈ ಕಡೆ ಕೋರ್ಟಿಂದು ಮುಗ್ದಿದ್ದಾದಮೇಲೆ ಮನೆಯಲ್ಲಿ ಸಂಗೀತ ಪೂಜೆ ಮಾಡ್ತಿರ್ತಾಳೆ. ಪೂಜೆ ಮಾಡ್ತಿರ್ಬೇಕಾದ್ರೆ ಬೇಡ್ಕೊತಿರ್ತಾಳೆ, ನನ್ನ ಸೊಸೆಗೆ ಯಾವುದೇ ಥರ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು. ಆಗ ಮನೆಯವರೆಲ್ಲರೂ, ನಿನ್ನ ಸೊಸೆಗೆ ಮಾತ್ರನೇ ಒಳ್ಳೇದಾಗಬೇಕಾ, ನಿನ್ನ ತಮ್ಮಂಗೂ ಒಳ್ಳೇದಾಗಬಾರ್ದಾ, ನಿನ್ನ ತಮ್ಮಂಗೂ ಜಯ ಸಿಗಬಾರ್ದಾ ಅಮ್ಮ, ಬರೀ ನಿನ್ನ ಸೊಸೆನೇ ವಹಿಸ್ಕೊಂಡು ಎಲ್ಲದರಲ್ಲೂ ಕೇಳ್ಕೊತೀಯ ಅಂತ ಹೇಳಿ ಅಜ್ಜಿ ಹಾಗೆ ಸಂಗೀತ ಗಂಡ ಎಲ್ಲರೂ ಕೂಡ ಹೇಳ್ತಾರೆ. ಆದರೂ ಸಂಗೀತ, ನಾನು ಯಾವುದೋ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಭೂಮಿ ನಮ್ಮನೆ ಮಗಳಾಗಿ ಹುಟ್ಟಿದ್ಲು ಅನಿಸುತ್ತೆ, ಹಾಗಾಗಿ ನಾ ಈ ಜನ್ಮದಲ್ಲಿ ನನಗೆ ಸೊಸೆಯಾಗಿ ಬಂದಿರೋದು ಅಂತ ಹೇಳಿ ಸಂಗೀತ ಎಲ್ರಿಗೂ ಉತ್ತರ ಕೊಡ್ತಾಳೆ. ನೀವು ಯಾರೇ ಏನೇ ಭೂಮಿ ಬಗ್ಗೆ ಮಾತಾಡಿದ್ರು ನನಗೆ ನನ್ನ ಸೊಸೆ ಏನು ಅಂತ ಗೊತ್ತು ಅಂತ ಹೇಳಿ ಎಲ್ರಿಗೂ ವಾದ ಮಾಡ್ತಾಳೆ. ಎಲ್ರಿಗೂ ತುಂಬಾ ಕೋಪ ಇರುತ್ತೆ.
ಯಾವಾಗಲೂ ಇವಳು ಬರೀ ಭೂಮಿ ಬಗ್ಗೆನೇ ಕೇಳ್ಕೊತಾಳಲ್ಲ ಅಂತ ಈ ಕಡೆ ಅಜ್ಜಿಗೂ ಅಷ್ಟೇ ಕೋಪ ಇರುತ್ತೆ. ಮತ್ತು ಸಂಗೀತನ ಗಂಡನೂ ಕೂಡ ಅದೇ ಥರ ಹೇಳ್ತಾನೆ, ನೀನು ಯಾವಾಗಲೂ ಭೂಮಿ ಪರನೇ ಇರ್ತೀಯ ಅಲ್ವಾ ಸಂಗೀತ ಅಂತ ಹೇಳಿ. ಇಲ್ಲ ರೀ, ಎಲ್ಲ ಭೂಮಿಗೂ ಒಳ್ಳೇದಾಗಲಿ, ನನ್ನ ತಮ್ಮಂಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ನಾನು ದೇವ್ರ ಹತ್ರ ಕೇಳ್ಕೊಂಡಿದ್ದೀನಿ ಅಂತ ಹೇಳಿ. ಆದರೆ ಪಾಪ ಭೂಮಿಯವರಮ್ಮ ಜೈಲಲ್ಲಿದ್ದಾರಲ್ಲ, ಹಂಗಾಗಿ ನಾನು ಯಾವುದೇ ತೊಂದರೆ ಇಲ್ದಂಗೂ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೇಳಿಕೊಂಡೆ ಅಂತ ಹೇಳಿ ಹೇಳ್ತಾಳೆ ಸಂಗೀತ. ಈ ಕಡೆ ಲಾಯರ್ ಹೇಳ್ತಾರೆ, ಯಾವುದೇ ಥರದ ಸಾಕ್ಷಿಗಳು ಸರಿಯಾಗಿಲ್ಲದಿರೋ ಕಾರಣ ಈ ಕೇಸನ್ನು ಮುಂದೆ ಹಾಕಲಾಗುತ್ತೆ ಅಂತ ಹೇಳಿ ಜಡ್ಜ್ ಸಾಹೇಬರು ಅನೌನ್ಸ್ ಮಾಡ್ತಾರೆ. ಅಜ್ಜಿ ತುಂಗೆ ತುಂಬಾ ಬೇಜಾರಾಗುತ್ತೆ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ.